ಪ್ರೀತ್ಸೆ ಅಂತ ಪ್ರಾಣ ತಿನ್ನೋ ಪ್ರೇಮಿ ನೀನು ಯಾರು? ನನ್ನೇ ಪ್ರೀತಿ ಮಾಡು ಅಂತ ಹೇಳಿ ಕೊಟ್ಟೋರ್ಯಾರು? ಇದೇನಾ ನಿನ್ನ ನೋಟ, ಇದೇನಾ ಪ್ರೀತಿ ಆಟ? ಅದೆಲ್ಲಿ ಅಂತ ನಾನು ನಿನ್ನ ಹೇಗೆ ಹುಡುಕಲಿ? ಪ್ರೀತ್ಸೆ ಅಂತ ಪ್ರಾಣ ತಿನ್ನೋ ಪ್ರೇಮಿ ನೀನು ಯಾರು? ನನ್ನೇ ಪ್ರೀತಿ ಮಾಡು ಅಂತ ಹೇಳಿ ಕೊಟ್ಟೋರ್ಯಾರು? ನೀನೇ ಮೊದಲನೇ ಬಾರಿಗೆ ಬಂದೆ ಹೃದಯದ ಊರಿಗೆ, ಇಳಿದೆ ಮನಸ್ಸಿನ ಬೀದಿಗೆ, ನೀನ್ಯಾರು? ನಮ್ಮ ಮೊದಲನೇ ಭೇಟಿಗೆ ನೀನು ತಿಳಿಸುವ ವೇಳೆಗೆ ನಾನು ಬರುವುದೇ ಎಲ್ಲಿಗೆ, ನೀನ್ಯಾರು? ನನ್ನ ನೋಡಿ ಅಂತ ಹಿಂದೆ ಅಲೆದೋನು ನೀನೇ, ನಿನ್ನ ನೋಡೋ ಆಸೆ ನನಗೆ ಬಾ ಬೇಗನೆ. ಪ್ರೀತ್ಸೆ ಅಂತ ಪ್ರಾಣ ತಿನ್ನೋ ಪ್ರೇಮಿ ನೀನು ಯಾರು? ನನ್ನೇ ಪ್ರೀತಿ ಮಾಡು ಅಂತ ಹೇಳಿ ಕೊಟ್ಟೋರ್ಯಾರು? ನೀನು ಕರೆಯುವ ನನ್ನನೇ ಹೇಗೆ ಇರುವುದು ಸುಮ್ಮನೆ, ನಾನು ಹುಡುಕಿದ ನಿನ್ನನೇ ನೀನ್ಯಾರು? ಎಲ್ಲ ಹುಡುಗರ ಕಣ್ಣನೇ ಕದ್ದು ನೋಡುವ ಮೆಲ್ಲನೆ, ಎಲ್ಲೂ ಕಾಣದ ಚೋರನೆ ನೀನ್ಯಾರು? ನಿನಗಾಗಿ ಕಾದೆ ನಿನಗೇತಕ್ಕೆ ಬರದೆ ಹೋದೆ, ನೀನಿರದೆ ನಾಳೆ ಹುಡುಗ ನನಗೇನಿದೆ? ಪ್ರೀತ್ಸೆ ಅಂತ ಪ್ರಾಣ ತಿನ್ನೋ ಪ್ರೇಮಿ ನೀನು ಯಾರು? ನನ್ನೇ ಪ್ರೀತಿ ಮಾಡು ಅಂತ ಹೇಳಿ ಕೊಟ್ಟೋರು ಯಾರು? ಇದೇನೋ ನಿನ್ನ ನೋಟ, ಇದೇನಾ ಪ್ರೀತಿ ಆಟ? ಅದೆಲ್ಲಿ ಅಂತ ನಾನು ನಿನ್ನ ಹೇಗೆ ಹುಡುಕಲಿ? Thank you so much friends. ಈ ಮೂವಿ ಬಂದು ಎಕ್ಸ್ಕ್ಯೂಸ್ ಮೀ, ಯಾರೆಲ್ಲ ನೋಡಿಲ್ಲ ಪ್ಲೀಸ್ ನೋಡಿ ಮೂವಿ ಅಂತ ಹೇಳ್ತಿದ್ದೀನಿ. ಎಲ್ಲರೂ ನೋಡಿರ್ತೀರ ಎಕ್ಸ್ಕ್ಯೂಸ್ ಮೀ ಮೂವಿ ಫುಲ್. ಏನಪ್ಪ ಅಂತಂದರೆ ಇದು ಡಿಫ್ರೆಂಟ್ ಲವ್ ಸ್ಟೋರಿ ನೋಡಿ, ಓಕೆನಾ? ಈ ಮೂವಿಲಿ ಒಬ್ಬರು ಪ್ರೀತಿ ಮಾಡಬೇಕಾದ್ರೆ, ಓಕೆನಾ, ಮನಸ್ಸಲ್ಲಿ ಬಿಚ್ಚಿ ಮಾತಾಡ್ತಾರೆ, ಓಕೆನಾ? ಯಾವುದು ಅವ್ರಿಗೆ ಇಷ್ಟ ಆಗುತ್ತೆ ಅದೇ ಇಷ್ಟ ಆಗ್ಬಿಡುತ್ತೆ ಅವ್ರಿಗೆ. ಮ್ಯೂಸಿಕ್ ಆಗಿರ್ಬೋದು. ಈ ಮೂವಿಲಿ ಏನಪ್ಪ ಅಂದರೆ ಒಂದೇ ಒಂದು ಮ್ಯೂಸಿಕ್ ಒಂದು ಇಷ್ಟಪಟ್ಟಿರ್ತಾರೆ. ಆ ಮ್ಯೂಸಿಕ್ ಯಾರು ಬಾರಿಸ್ತಾರೆ ಆ ಮ್ಯೂಸಿಕ್ನ ಅವರನ್ನೇ ಇಷ್ಟಪಡ್ತಾರೆ ಅನ್ನೋದು ಈ ಮೂವೀಸ್ ಅಂತ ಹೇಳ್ತೀನಿ. ಆದರೆ ಏನಪ್ಪ ಅಂತಂದರೆ ಒಬ್ರನ್ನ ಈ ಮ್ಯೂಸಿಕ್ ಇಷ್ಟಪಡುತ್ತೆ ಅಂದಾಗ ಇನ್ನೊಬ್ರು ಏನು ಮಾಡ್ತಾರೆ, ಆ ಮ್ಯೂಸಿಕ್ನ ಕದ್ದು ನುಡಿಸ್ತಾರೆ. ನುಡಿಸಿದಾಗ ಅದನ್ನು ಏನು ಮಾಡ್ತಾರೆ, ಪ್ರೀತಿ ಅಂತ ಹಿಂದೆ ಬಿದ್ದುಬಿಡ್ತಾರೆ ಫ್ರೆಂಡ್ಸ್, ಓಕೆನಾ? ಹಿಂದೆ ಬಿದ್ದಾಗ ನಾನೇ ಇದು ನುಡಿಸಿದ್ದು, ನಂದೇ ಇದು ನ್ಯೂಟನ್ನು ಅಂತ ಅಂದಾಗ ಅವನೇನು ಮಾಡ್ತಾನೆ, ಪ್ರೀತಿನೂ ಇರೋದಿಲ್ಲ, ಬೇಳೆಕಾಳು ಇರೋದಿಲ್ಲ, ನಾನೇ ನಿನ್ನ ಪ್ರೀತಿಸ್ತೀನಿ, ನನಗೆ ಕಂಡ್ರೆ ತುಂಬ ಇಷ್ಟ ಅಂತ ಅಂದಾಗ ಅವಳು ಏನು ಮಾಡ್ತಾಳೆ, ರಮ್ಯ ಅನ್ನೋಳು, ಅವಳು ಸುಧಾ ಅವರು ಪ್ರೀತಿಸ್ತಾರೆ ನೋಡಿ, ಓಕೆನಾ? ಅದೇ ಈ ಮ್ಯೂಟ್ ಲಾಸ್ಟಲ್ಲಿ ಏನಪ್ಪ ಅಂದಾಗ ಈ ಮ್ಯೂಟನ್ನು ಈ ಮ್ಯೂಸಿಕ್ನ ಲಾಸ್ಟಲ್ಲಿ ಸಾಂಗು ಬಾರಿಸ್ಬೇಕಾದ್ರೆ ಅವಾಗ ಮಾತ್ರ ಕಂಡುಹಿಡಿತಾರೆ ನೋಡಿ ಫ್ರೆಂಡ್ಸ್. ಈ ಮ್ಯೂಸಿಕ್ಕು ಇನ್ನೊಬ್ಬರಿಂದ ಕದ್ದು ಇದು ಮಾಡಿದ್ದಾರೆ ಅಂದಾಗ, ಜಗಳ ಆದಾಗ ಅವಾಗ ಗೊತ್ತಾಗುತ್ತೆ ಇವರೇ ಅಂತ ಫ್ರೆಂಡ್ಸ್. ಅಷ್ಟೇ ನನಗೆ ಗೊತ್ತಿರೋದು, ಇನ್ನು ಲಾಸ್ಟ್ವರೆಗೂ ಗೊತ್ತಿರೋದಿಲ್ಲ ಫ್ರೆಂಡ್ಸ್, ಓಕೆನಾ? ಫ್ರೆಂಡ್ಸ್, ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಂಡು ತಣ್ಣೀರು ಬಟ್ಟೆನ ತಣ್ಣಗೆ ಮಾಡ್ಕೊಂಡು ಎಲ್ಲರೂ ಕ್ಷಮಿಸ್ಕೋಬೇಕಾಗಿ ವಿನಂತಿಯನ್ನು ಕೋರುತ್ತೇನೆ. ನನ್ನ ಸಾಂಗ್ ಕೇಳಿ ಯಾರು ಆಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಯಾರೆಲ್ಲ ನನ್ನ ಸಾಂಗ್ ಕೇಳ್ತಿದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತೇನೆ ಫ್ರೆಂಡ್.